ಕಡ್ಲೇಬಾಳು ಧನಂಜಯ್ಗೆ ನಾಲ್ಗೆಯಲ್ಲಿ ಮಚ್ಚೆ ಇದ್ರೆ ಜಗಳೂರು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಮಳಿಗೆ ಕೊಡಿಸ್ತೇವೆ, ಅಲ್ಲಿ ಕೂತು ಜ್ಯೋತಿಷ್ಯ ಹೇಳಲಿ ಎಂದು congress ಮುಖಂಡ ಮಾಗ್ನಳ್ಳಿ ಪರಶುರಾಮ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಡ್ಲೇಬಾಳು ಧನಂಜಯ್ bjp ಯಲ್ಲಿ ಯಾವ ಸ್ಥಾನಮಾನ ಪಡೆದುಕೊಂಡಿದ್ದಾನೆಂದು ಗೊತ್ತಿಲ್ಲ, ಆದರೂ ಎಲ್ಲರ ಮುಂದೆ ಪ್ರಧಾನ ಕಾರ್ಯದರ್ಶಿ ಎಂದು ಹೇಳಿಕೊಂಡು ಓಡಾಡ್ತಾನೆ. ನಮ್ಮ ಜಿಲ್ಲೆಯ ಸಚಿವರು ಸಂಸದರ ವಿರುದ್ಧ ಏಕವಚನದಲ್ಲಿ ಹಗುರವಾಗಿ ಮಾತನಾಡಿದ್ದು, ಇದೇ ರೀತಿ ಮುಂದುವರೆದರೆ congress ಮಹಿಳೆಯರಿಂದ ಪೊರಕೆ ಸೇವೆ ಮಾಡಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಅವನು ನಾಲ್ಕು ಬಾರಿ ಪ್ರಯತ್ನ ಪಟ್ಟರೂ ಒಂದು ಬಾರಿಯೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗೋಕೆ ಆಗಲಿಲ್ಲ. ತನ್ನ ಕೆಲಸ ಆಗಬೇಕು ಅಂದರೆ ಕಂಡ ಕಂಡವರನ್ನ ಮಾವ ಎಂದು ಹೇಳಿಕೊಂಡು ಓಡಾಡುವಂತಹ ಕಡ್ಲೇಬಾಳ ಧನಂಜಯ್ ಒಬ್ಬ ಜೋಕರ್ ಎಂದು ಲೇವಡೆ ಆಡಿದರು. ರಾತ್ರಿ ಒಂದು ಪಾರ್ಟಿಯಲ್ಲಿ ಹಗಲು ಒಂದು ಪಾರ್ಟಿಯಲ್ಲಿ ಇರುವ ಅವನು ರಾತ್ರಿ ಹನ್ನೊಂದು ಗಂಟೆ ಆದರೆ ಸಚಿವರಿಗೆ ಫೋನ್ ಮಾಡಿ ಮಾವಾರೆ ಎಂದು ತನ್ನ ಕೆಲಸ ಮಾಡಿಸಿಕೊಳ್ತಾನೆ. ಇಂಥವನು ಮಾಧ್ಯಮದ ಮುಂದೆ ಸಚಿವರ ವಿರುದ್ಧ ಮಾತನಾಡುತ್ತಾನೆ ಎಂದರೆ ರಾಜಕೀಯವಾಗಿ ವಿರೋಧ ಮಾಡಲಿ, ನಾವು ಬೇಡ ಅನ್ನೋದಿಲ್ಲ, ಆದರೆ ಹಗುರವಾಗಿ ಮಾತನಾಡಿದರೆ ಸರಿ ಇರೋದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಮುಖಂಡ ಕಡ್ಲೇಬಾಳು ಧನಂಜಯನನ್ನು ನಮ್ಮ ಭಾಗದ ಒಬ್ಬ ಜೋಕರ್ ಅವನು. ಅವನು ಏನು ಹೇಳ್ತದಾನ ಅಂತಂದು ಹೇಳಿದರೆ, ಜಿಲ್ಲಾಧಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇದ್ರ ಬಗ್ಗೆ ರೈತರ ಬಗ್ಗೆ ಕಳಕಳಿ ಇಲ್ಲ ಅಂತಕ್ಕಂಥದ್ದನ್ನು ಮೊನ್ನೆ ಮಾಧ್ಯಮಗೋಷ್ಠಿ ಮೂಲಕ ಹೇಳಿದಾನೆ. ಅವನು ಬಿ ಜೆ ಪಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವನು ಏನು ಸ್ಥಾನಮಾನ ಹೊಂದಿದಾನೋ ಏನೋ ಗೊತ್ತಿಲ್ಲ. ಅವನು ಹೇಳ್ಕೊಂಡಿದ್ದಾನೆ ನಾನು ಪ್ರಧಾನ ಕಾರ್ಯದರ್ಶಿ ಅಂತಂದೇಳಿ. ಈಗ ಎರಡು ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದಾನೆ. ಎರಡು ಪ ಪತ್ರಿಕೆಗಳ ಗೋಷ್ಠಿಯನ್ನು ಮಾಡಿ ಮಾನ್ಯ ಸಚಿವರನ್ನ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥದ್ದನ್ನು ನಾವು ನಿನ್ನೆ ತಮ್ಮ ಮೂಲಕ ಗಮನಿಸಿದ್ದೀವಿ. ಇದು ಇದೇ ರೀತಿ ಆಯಿತು ಅನ್ನೋದಾದರೆ ಅವನಿಗೆ ನಾವು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತೇವೆ. ಆಮೇಲೆ ಅಭಿವೃದ್ಧಿ ಬಗ್ಗೆನೂ ಕೂಡ ಅವನಿಗೆ ಮಾತನಾಡಿದ್ದಾನೆ. ಜೊತೆಗೆ ಇಲ್ಲಿ ಯುರೋಪ್ ಮಾದರಿಯಲ್ಲಿ ಬ್ರಿಡ್ಜ್ ಮಾಡ್ತಾರೆ, ಅದರ ಅವಶ್ಯಕತೆ ಇಲ್ಲ ಅಂತಂದು. ಈಗ ನಗರದ ಸೌಂದರ್ಯೀಕರಣಕ್ಕೋಸ್ಕರ, ನಗರದ ಅಭಿವೃದ್ಧಿಗೋಸ್ಕರ ಹಲವಾರು ವರ್ಷಗಳಿಂದ ತಾವು ಗಮನಿಸಿದರೆ ಈಗ ವಿವಿಧ ಹಂತಗಳಲ್ಲಿ davanagere ನಗರವನ್ನು ಸುಂದರೀಕರಣಗೊಳಿಸಬೇಕು ಮತ್ತು ಸ್ವಚ್ಛ ನಗರವನ್ನಾಗಿ ಮಾಡುವ ಹಿತದೃಷ್ಟಿಯಿಂದ ಸಚಿವರ ಹಲವಾರು ಯೋಜನೆಗಳನ್ನು ಹಾಕ್ಕೊಂಡಿರ್ತಕ್ಕಂಥದ್ದು ತಾವು ಸಹ ನೋಡಿದಿರಿ. ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾನೆ ಧನಂಜಯನ ಒಬ್ಬ ಅವಿವೇಕಿ. ಅದನ್ನು ಕಟ್ಟೋದಕ್ಕೆ ಕಾಂಟ್ರಾಕ್ಟ್ ತಗೊಂಡ. ಕಾಂಟ್ರಾಕ್ಟ್ ತಗೊಂಡು ಅದನ್ನು ಮೂವತ್ತ್ಮೂರು ಲಕ್ಷಕ್ಕೆ, ಎಪ್ಪತ್ತೈದು ಲಕ್ಷಕ್ಕೆ ಆಗಿರ್ತಕ್ಕಂಥದ್ದನ್ನು ಮೂವತ್ತ್ಮೂರು ಲಕ್ಷಕ್ಕೆ ಐದು ವರ್ಷಗಳ ಕಾಲ ಕಟ್ಟಿ, ಐದು ವರ್ಷಗಳ ಕಾಲ ಕಟ್ಟಿ ಒಂದು ದೊಡ್ಡ ಕಾಡಿನ ಥರ ಅಲ್ಲಿ ಇದನ್ನು ಮಾಡಿ ಬಿಟ್ಟೋಗಿದ್ದ. ಅದನ್ನು ಪುನಃ ಐದು ವರ್ಷ ಅಧಿಕಾರ ಇದ್ದರೂ ಕೂಡ ಅದನ್ನೇನೂ ಮಾಡೋಕ್ಕಾಗಲೇ ಇಲ್ಲ. ಈಗ ಮತ್ತೆ ಪುನಃ ನಮ್ಮ ಅಧಿಕಾರಕ್ಕೆ ಬಂದ ಮೇಲೆ ಆ ಒಂದು ಸುಂದರವಾದಂಥ ಮತ್ತೆ ಮಾನ್ಯ ಸಚಿವರು ಅದಕ್ಕೆ ಅನುದಾನವನ್ನು ನೀಡಿ ಒಂದು ಸುಂದರವಾದಂಥ ಅಲ್ಲಿ ಯಾತ್ರಿ ನಿವಾಸನ ಕಡ್ಲೇಬಾಳ ಆಂಜನೇಯ ದೇವಸ್ಥಾನದಲ್ಲಿ ಮಾಡಿರ್ತಕ್ಕಂಥದ್ದು ತಮಗೆ ದಾಖಲೆಗಳ ಸಮೇತ ನಾವು ಕೊಡ್ತೇವೆ. ಜೊತೆಗೆ ಅವನೇನು ಹೇಳಿದಾನೆ, ನನಗೆ ಬಾಯಲ್ಲಿ ಮಚ್ಚೆ ಐತಿ, ಈ ಅಧಿಕಾರಿಗಳನ್ನೆಲ್ಲ ನೀರು ನೆರಳಿಲ್ದಲೇ ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿಸ್ತಾನೆ ಅಂತಂದೇಳಿ. ಅವನು ಯಾರು ಟ್ರಾನ್ಸ್ಫರ್ ಮಾಡಿಸೋದಕ್ಕೆ? ಅವ್ನ ನಾಲ್ಗೆ ಹಂಗೆ ಮಚ್ಚಿತ್ತು ಅಂತಂದು ಹೇಳಿದರೆ ನಮ್ಮ ಜಗಳೂರು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಬಸ್ ಸ್ಟ್ಯಾಂಡ್ನಾಗೆ ಒಂದು ಮಳಿಗೆ ಕೊಡಿಸ್ತೇವೆ ಖಾಲಿಯಾಗಿ ಬಾಡಿಗೆನ, ಅಲ್ಲಿ ಕೂತ್ಕೊಂಡು ಜ್ಯೋತಿಷ್ಯ ಹೇಳಲಿ ಅವನು.
ಶಾಸ್ತ್ರ ಹೇಳಲಿ, ಶಾಸ್ತ್ರ ಒಂದು ಒಂದು ಗಿಣಿ ಹಿಡ್ ಒಂದು ಗಿಣಿ ಹಿಡ್ಕೊಂಡು ಶಾಸ್ತ್ರ ಹೇಳಕ್ಕೆ ಹೋಗಲಿ.
ಈಗ ನಿರುದ್ಯೋಗ ಆಗಿದ್ದಾನೆ ಅವನು, ಉದ್ಯೋಗ ಇಲ್ದಲೆ. ಒಂದು ಗಿಣಿ ಒಂದು ಮಳಿಗೆಯನ್ನು ನಾವೇ ಬಾಡಿಗೆ ಕೊಟ್ಟು ಅವನಿಗೆ ಮಳಿಗೆ ಕೊಡಿಸ್ತೇವೆ, ಅವನು ದಿನನಿತ್ಯ ಜಾತಕ ಹೇಳಲಿ, ಜಾತಕ ಜ್ಯೋತಿಷ್ಯ ಹೇಳಲಿ. ಅದನ್ನು ಬಿಟ್ಕೊಂಡು ಇಲ್ಲಿ ಅಭಿವೃದ್ಧಿಯನ್ನು ನೋಡಲಾರ್ದೆ, ಅಭಿವೃದ್ಧಿಯನ್ನು ಸಹಿಸಲಾರ್ದೆ ಅವನು ಈಗ ನಾಲ್ಕು ಸಾರಿ, ಒಂದು ಸಾರಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈಗ ಅವ್ರ ಪತ್ನಿನೇ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಾರೆ. ನಾಲ್ಕು ಸಾರಿ ಪ್ರಯತ್ನ ಮಾಡಿದ್ರು ಕೂಡ ಅವನಿಗೆ ಪಂಚಾಯತಿ ಅಧ್ಯಕ್ಷನಾಗಕ್ಕಾಗಲಿಲ್ಲ.
ಅವ್ನು ಹೆಂಗೆ ಅಂತಂದು ಹೇಳಿದ್ರೆ, ಯಾರೇ ಎಲೆಕ್ಷನ್ ಇಟ್ಕೊಂಡಾಗ ಎದುರು ಪಾರ್ಟಿ ಹತ್ರ ಹೋಗಿ ಮಾವ್ರೆ ಅಂಥವ್ರು ಕ್ಯಾಂಡಿಡೇಟ್ ಹಾಕ್ಬಿಡ್ರಿ, ಇಂಥವ್ರನ್ನ ಕ್ಯಾಂಡಿಡೇಟ್ ಹಾಕ್ಬಿಡ್ರಿ, ಒಂದು ಯಾವ್ದಾರು ವೀಕ್ ಕ್ಯಾಂಡಿಡೇಟ್ ಹಾಕ್ರಿ ಅಂತಂದು ಕೇಳ್ಕೊಂತಾನೆ. ಇಂಥವೆಲ್ಲ ಮಾಡ್ತಾನೆ. ಇಲ್ಲಿ ಬಂದು ಕೂತ್ಕೊಂಡು ಸಾಧ್ಯ ನಂಗೆ ನಾವು ಹಂಗೆ ನಾವು ಹಿಂಗೆ.
ನಮಗೆ ಈಗ
ಹೋರಾಟ ರಾಜಕೀಯ ಬದುಕಿನಲ್ಲಿ ಹೋರಾಟ ಸರ್ವೇ ಸಾಮಾನ್ಯ ರೀ. ನಾವು ಅನೇಕ ಹೋರಾಟ ಮಾಡಿದ್ದೀವಿ, ನೀವು ಅದಕ್ಕೆ ನಮ್ಮ ಜೊತೆಗೆ ಅದಿರಿ, ನೀವು ನಮ್ಮನ್ನು ಸಪೋರ್ಟ್ ಮಾಡಿದ್ದೀರಿ. ನೀರಿಲ್ಲ ಅಂದಾಗೂ, ನೀರು ಬೇಕು ಅಂದಾಗೂ, ಕರೆಂಟ್ ಇಲ್ಲ ಅಂದಾಗೂ, ಪ್ರತಿ ಹಂತದಾಗೂ ನಾವು ಎಲ್ಲರೂ ನೀವೆಲ್ಲ ನಮ್ಮ ಜೊತೆಗೆ ಅದಿರಿ.
ಪ್ರತಿ ಹಂತದಲ್ಲೂ ಕೂಡ
ಕೊನೆ ಭಾಗದ ರೈತರಿಗೆ ನೀರು ತಲುಪಲಿಲ್ಲ ಅಂದಾಗೂ ನೀವೆಲ್ಲ ನಮ್ಮ ಜೊತೆಗಿದ್ದು ನೀರು ತಲುಪ್ಸೋಕೆ ಏನು ಬೇಕೋ ಅದನ್ನು ನಮ್ಮ ಜೊತೆ ಕೈ ಜೋಡಿಸಿದಿರಿ. ಇಂಥವನ್ನ ಯಾವಾರ ಮಾಡ್ಬೇಕನ್ನೋದು ಬಿಟ್ಟರೆ ಇವನ್ನ ನಾವು ಮೂರು ಸರಿಗೆ ಸ್ಟ್ರೈಕ್ ಮಾಡಿದ್ವಿ. ಯಾರು ಸ್ಟ್ರೈಕ್ ಮಾಡಿದ್ರು? ಭಾರತೀಯ ರೈತ ಒಕ್ಕೂಟ ಇವ್ನಿಗೇನು ಬರ್ಕೊಟ್ರ? ಭಾರತೀಯ ರೈತ ಒಕ್ಕೂಟ ಅದು ಒಂದು ಜಾತ್ಯತೀತ ಪಕ್ಷಾತೀತ ಒಂದು ಸಂಘಟನೆ.
ಕೂಟ ಪಕ್ಷಾತೀತವಾದಂಥ ಒಕ್ಕ
ಇವನಿಗೆ ಯಾರು ಹೇಳಿದ್ರು ಅದ್ರಾಗೆ?
ಒಕ್ಕೂಟದವ್ರು ಎಲ್ಲೂ ಸಹ ನಾವು ಇದ್ರ
ಒಕ್ಕೂಟದವ್ರು ಎಲ್ಲೂ ಹೇಳಿಲ್ಲ ನಾವು ಸ್ಟ್ರೈಕ್ ಮಾಡಿದ್ದೇವೆ, ಇದನ್ನು ಮಾಡಿದ್ದೇವೆ ಅಂತ. ಇವ್ರು ಮಾಡ್ಕೊಂಡಿರೋದು, ಇವ್ರ ರಾಜ್ಯಾಧ್ಯಕ್ಷ ಬಂದಾಗ ಒಂದ್ಸರಿ ಸ್ಟ್ರೈಕ್ ಮಾಡಿದ್ದಾರೆ. ಇವನು ಅದು ಎಂಥದ ನಾನು ಎಂತ ಏನೋ ಅಂತ ಏನೋ ಆಗಿದೆ ನನ್ನ ಪಕ್ಷದಲ್ಲಿ ಅಂತ ಅದ್ರ ಪರವಾಗಿ ಒಂದ್ಸರಿ ಸ್ಟ್ರೈಕ್ ಮಾಡ್ತಾನೆ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಇವರು ಇವನು ಯಾರನ್ನ ಬೈದ್ರೆ ನನಗೆ ಏನೋ ಕೊಟ್ಟು ಬಿಡ್ತಾರೆ ಪಾರ್ಟಿಲಿ ಅಂತ ತಿಳ್ಕೊಂಬಿಟ್ಟಂಗೆ ಕಾಣ್ತಾನೆ. ದಲ್ಲಿ ಪರ ವಿರೋಧ ಸ್ಟ್ರೈಕು ಇವೆಲ್ಲ ಸರ್ವೇ ಸಾಮಾನ್ಯ ಸರ್.
ಮಾಡಲಿ
ಶೇಂಗಾ ಬೆಳಕ್ಕೆ ಶೇಂಗಾ ನೋಡಕ್ಕೆ ಹೋಗಿದ್ದಾರೆ. ಈಗ ಆ ಬಂದ ಮಾತುಗಳು ಬೇರೆ ಬೇರೆ ಇರ್ತೈತೆ. ಅವನು ಅದು ನುಂಗ್ಕೊಂಡು ಸರ್ ಹೇಳಿದ್ರ ನಿಮ್ಗೆ ಯಾರಿಗಾರು ಹೇಳ್ಯಾರ?
ಹೇಳಿದಾರಾ ಸರ್?
ನಿಮ್ಗೆ ಯಾರಿಗಾರು ಹೇಳ್ಯಾರ ನಾನು ಇಂಥದ್ಕೆ ನೋಡಕ್ಕೆ ಹೋಗಿನಿ ಅಂತಂದು SSMallikarjun ಏನಾರು ಹೇಳಿದಾರ?
ಹೇಳಿದಾರಾ?
ಅವ್ರು ಹೇಳ್ತಾರೆ ಸರ್, ಅವ್ನು ಹೇಳ್ತಾನೆ, ಅವ್ನಿಗೆ ಅದಕ್ಕೆ ನಾವು ಕೇಳ್ತಿದ್ದೇವೆ, ನೀ ಅವ್ನಿಗೆ ಏನಾರ ಗೊತ್ತಾ ಯಾಕೆ ಹೋಗ್ಯಾರ ಅನ್ನೋದು? ಅವ್ರ ಪಾರ್ಟಿಯವ್ರು ಹೇಳಿದ್ದೆ ಅವ್ನು ದೊಡ್ಡ ಜೋಕರ್, ಅವ್ನು ಅವನೇ ಕಿಡ್ಕೊಂತೀರಿ ಅಂತಂದು.